ನಿಮಗೆ ಸಿನಿ ಪತ್ರಕರ್ತನಾಗಿ ಒಂದು ಒಳ್ಳೆ ಅನುಭವ ಆಯಿತು ಅಂತ ಯಾವ್ದಾರು ರೀತಿ ಇನ್ಸಿಡೆಂಟ್ ಯಾವ್ದಾರು ರೀತಿ?
ಬರಹಗಾರನಿಗೆ ಒಳ್ಳೆ ಅನುಭವ ಯಾವುದು ಅಂದರೆ, ಸಿನಿಮಾದವರು ಸಿನಿಮಾನೂ ಎಷ್ಟು ಮಜಾ ಕೊಡುತ್ತೋ ಇಲ್ವೋ, ನಿಮ್ಮ ವಿಮರ್ಶೆ ಎಷ್ಟು ಮಜಾ ಕೊಡ್ತೋ ಅಂತ ಹೇಳಿರೋರು ಇದ್ದಾರೆ.
ಓಕೆ.
ಆ್ಯಕ್ಚುಲಿ ಸಿನಿಮಾ ಮಾಡಿದವ್ರಿಗೆ ಗೊತ್ತಿರುತ್ತೆ ಅವ್ರ ಸಿನಿಮಾ ಚೆನ್ನಾಗಿದೆಯೋ ಇಲ್ಲೋ ಅನ್ನೋದು. ಅವ್ರ ಮೇಲೆ ಏನೇ ಪ್ರಚಾರಕ್ಕೋಸ್ಕರ ಬಂದು ನಮ್ಮ ಸಿನಿಮಾ ಅದ್ಭುತ ಸಿನಿಮಾ ಹಂಗೆ ಹಂಗೆ ಅಂತ ಹೇಳ್ಕೊಂಡ್ರು ಚೆನ್ನಾಗಿದೆ, ಅವ್ರಿಗೊಂದು ಜಡ್ಜ್ಮೆಂಟ್ ಬಂದಿರುತ್ತೆ ಸಿನಿಮಾ ಮಾಡಿ ಮುಗಿಸಿದ ಮೇಲೆ.
ಹೌದು ಹೌದು, ಒಳಗೆ ಅವ್ರ ಒಂದು ಐಡಿಯಾ ಇರುತ್ತೆ.
ಅಟ್ಲೀಸ್ಟ್ ಫೋನ್ ಮಾಡಿ ಟಾರ್ಚರ್ ಕೊಡೋದು, ಇಲ್ಲ ಕೆಟ್ಟ ಕೆಟ್ಟದಾಗೆ ಮೆಸೇಜ್ ಮಾಡೋದು, ಬೈಯೋದು, ನನ್ನ ಬೈಯೋದು, ಫ್ಯಾಮಿಲಿ ಬೈಯೋದು ಎಲ್ಲ.
ಹ್ಞೂ ಹ್ಞೂ ಓಕೆ.
ಇನ್ನು ತುಂಬ ಅಂದರೆ ಕೆಲವೊಂದು ಸತಿ ಬೇಕಾಗಿ ಕೆಲಸ ಅಂತ ಅನ್ಸುವಷ್ಟು
ಆ ರೀತಿ ಫ್ರಸ್ಟ್ರೇಷನ್ ತೊಗೊಂಡು ಹೋಗ್ತಾರೆ. ನಿಮ್ಮ ವಿಮರ್ಶೆಗೆ ಸಿಕ್ಕಿದ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು?
ತುಂಬ ಸಿಕ್ಕಿದೆ.
ಒನ್ ಆಫ್ the best, ಅದೇ ಜ್ಞಾಪಕ ಬರೋದು ಯಾವ್ದು? ಹಿಡಿದುಕೊಳ್ಳೋ ಫಸ್ಟ್ ಜ್ಞಾಪಕ ಬರೋದು ಯಾವ್ದು ನಿಮಗೆ?
ಒಬ್ಬ ವ್ಯಕ್ತಿದು ಅಂತಲ್ಲ, ತುಂಬ ಜನ ಹೇಳಿರೋ ಕೆಲವು ಸಾಲುಗಳು ಅಂದರೆ, ನನಗೆ ಸಿನಿಮಾ ನೋಡೋಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ನಿಮ್ಮ ವಿಮರ್ಶೆ ಓದ್ತೀನಿ ಅಂತ.
ಓಕೆ ಓಕೆ,
ಅಂದರೆ ಅವ್ರಿಗೆ ಸಿನಿಮಾ ನೋಡ್ಬೇಕಂತಲ್ಲ, ನನ್ನ ವಿಮರ್ಶೆಯಲ್ಲೇ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ಅದನ್ನ ಇನ್ನೊಂದು ರೀತಿಯಲ್ಲಿ ಸಿನಿಮಾದವರು ಸಿನಿಮಾನೂ ಎಷ್ಟು ಮಜಾ ಕೊಡುತ್ತೋ ಇಲ್ವೋ, ನಿಮ್ಮ ವಿಮರ್ಶೆ ಎಷ್ಟು ಮಜಾ ಕೊಡ್ತೋ ಅಂತ ಹೇಳಿರೋರು ಇದ್ದಾರೆ.
ಗೊತ್ತಾಯ್ತು ಗೊತ್ತಾಯ್ತು. ಓಕೆ.
ಆಮೇಲೆ ನಿಮಗೋಸ್ಕರನೇ ಭಾನುವಾರ ಪೇಪರ್ ಕನ್ನಡಪ್ರಭ ತರಿಸ್ತೀನಿ, ನನ್ನ ಮನೆಗೆ ಬೇರೆ ದಿವಸ ಬೇರೆ ಪೇಪರ್ ತರಿಸೋದು, ನಿಮ್ಮ ವಿಮರ್ಶೆ ಸಂಡೇ ಬರುತ್ತೆ ಅಂತೇಳಿ ಸಂಡೇ ನಿಮಗೋಸ್ಕರ ಪೇಪರ್ ತರಿಸ್ತೀನಿ ಅಂತ ಕನ್ನಡಪ್ರಭ ಅಂತ ಹೇಳ್ತಾ ಇದ್ರು. ಇಂಥವೆಲ್ಲ
ಹೀರೋಗಳು ಫೋನ್ ಮಾಡ್ತಾ ಇದ್ರು ವಿಮರ್ಶೆಗೆ?
ಒಬ್ಬೊಬ್ರದ್ದು ಒಂದೊಂದು ಸ್ಟೈಲು.
ಹ್ಞೂ ಹ್ಞೂ
ಕೆಲವರು ಬೇಜಾರು ಮಾಡ್ಕೋತಾರೆ, ಕೆಲವರು ಅಕ್ಸೆಪ್ಟ್ ಮಾಡ್ಕೋತಾರೆ, ಇನ್ನು ಕೆಲವರು ಚೆನ್ನಾಗಿದೆ ಅಂತ ಬರೆದಾಗ ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ, ಚೆನ್ನಾಗಿಲ್ಲ ಅಂತ ಬರೆದಾಗ ಬೇಜಾರು ಮಾಡ್ಕೋತಾರೆ.
ಹ್ಞೂ ಓಕೆ.
ಅದಕ್ಕೆ ಆಪೋಸಿಟ್ಟು ಇದ್ದಾರೆ ಯಾರು ದುನಿಯಾ ವಿಚಿತ್ರದವರು.
ಹ್ಞೂ ಹಾಂ ಹಾಂ
ಅಂದರೆ ಅವರು ಚೆನ್ನಾಗಿಲ್ಲ ಅಂತ ಬರೆದ್ರೆ ಅದ್ರ ಬಗ್ಗೆ ಮಾತಾಡಲ್ಲ, ಚೆನ್ನಾಗಿದೆ ಅಂತ ಬರೆದಾಗ ಫೋನ್ ಮಾಡಿ thanks ಅಂತಾರೆ, ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ ಓಕೆ
ನನ್ನ ಸಿನಿಮಾ ಚೆನ್ನಾಗಿಲ್ಲ ಅಂತ ಬರೆದಾಗ ಮತ್ತೆ ಅವರು ಅವ್ರ ನೆಕ್ಸ್ಟ್ ಸಿನಿಮಾ ಶುರು ಆಗೋವರೆಗೂ ಮಾತಾಡೋಕ್ಕೆ ಹೋಗಲ್ಲ.
ಓಕೆ,
ಅದ್ರ ಅಂದ್ರೆ ನನ್ನ ಹತ್ರ ಮಾತಾಡಕ್ಕಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ.
ಅದ್ರ ಬಗ್ಗೆ ಮಾತಾಡಲ್ಲ. ಓಕೆ ಓಕೆ
ಆಮೇಲೆ ನೆಕ್ಸ್ಟ್ ಸಲ ಭೇಟಿ ಆದಾಗಲೂ ನೀನು ನನ್ನ ಹಿಂದಿನ ಸಿನಿಮಾ ಚೆನ್ನಾಗಿಲ್ಲ ಅಂತ ಬರೆದಿದ್ದೆ ಅನ್ನೋದು ಅವರ ಬಿಹೇವಿಯರಲ್ಲಿ ಕಾಣಿಸಲ್ಲ.
ಓಕೆ, ಒಂದು ಪ್ರೊಫೆಷನಲಿಸಮ್ ಮೇಂಟೈನ್ ಮಾಡೋರು ಅವರು.
ಇವು ಒಪ್ಕೊಳ್ಳೋವಂಥವ್ರು, ಅಕ್ಸೆಪ್ಟ್ ಮಾಡ್ಕೊಳ್ಳೋವಂಥವ್ರು. ಯಾಕಂದರೆ ನಾನು ಈ ಒಂದು ಮಾತು ಹೇಳ್ತಾ ಇರ್ತೀನಿ ಎಲ್ಲರಿಗೂ, ಆ್ಯಕ್ಚುಲಿ ಸಿನಿಮಾ ಮಾಡಿದವ್ರಿಗೆ ಗೊತ್ತಿರುತ್ತೆ ಅವ್ರ ಸಿನಿಮಾ ಚೆನ್ನಾಗಿದೆಯೋ ಇಲ್ಲೋ ಅನ್ನೋದು. ಅವ್ರ ಮೇಲೆ ಏನೇ ಪ್ರಚಾರಕ್ಕೋಸ್ಕರ ಬಂದು ನಮ್ಮ ಸಿನಿಮಾ ಅದ್ಭುತ ಸಿನಿಮಾ ಹಂಗೆ ಹಂಗೆ ಅಂತ ಹೇಳ್ಕೊಂಡ್ರು ಚೆನ್ನಾಗಿದೆ, ಅವ್ರಿಗೊಂದು ಜಡ್ಜ್ಮೆಂಟ್ ಬಂದಿರುತ್ತೆ ಸಿನಿಮಾ ಮಾಡಿ ಮುಗಿಸಿದ ಮೇಲೆ ಅಟ್ಲೀಸ್ಟ್.
ಹೌದು ಹೌದು, ಒಳಗೆ ಅವ್ರ ಒಂದು ಐಡಿಯಾ ಇರುತ್ತೆ. ಹೌದು.
ಸೊ ಹಾಗಾಗಿ ಪುನೀತ್ ಸರ್ ಒಂದ್ಸಲ ಹೇಳಿದ್ರಂತೆ, ಅದನ್ನ ಬೇರೆ ಎಲ್ಲೂ ನಾ ಹೇಳಿದ್ದೆ ನಾನು ಒಂದ್ಸಲ. ಅಂದರೆ ನಿನ್ನಿಂದಲೇ ಸಿನಿಮಾಗೆ ನಾನು ನಿನ್ನಿಂದಲೇ ಸೋತೆ ಒಪ್ಪಿಕೋ ಅಂತಾನೆ ಹೆಡ್ಡಿಂಗ್ ಕೊಟ್ಟಿದ್ದೆ.
ಹಾಂ ಹಾಂ ಏನಂತ ಹೇಳಿದ್ರೆ?
ನಿನ್ನಿಂದಲೇ ಸೋತೆ ಒಪ್ಪಿಕೋ ಅಂತ ಹಾಡಿದೆ ಆ ಸಿನಿಮಾದಲ್ಲಿ, ನಿನ್ನಿಂದಲೇ ಸೋತೆ ಒಪ್ಪಿಕೋ ಅಂತ ಅದನ್ನೇ ಹೆಡ್ಡಿಂಗ್.
ಓಕೆ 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 ಓಕೆ. ಹಾಂ ಹಾಂ.
ಅಂದ್ರೆ ಸಿನಿಮಾ ಸೋಲ್ತು ಒಪ್ಕೊಳ್ಳಿ ಅನ್ನೋ ಹತ್ರ ಅದು ಬರ್ದಿದ್ದೆ.
ಓಕೆ ಓಕೆ.
ಸಿನಿಮಾ ಚೆನ್ನಾಗಿಲ್ಲ ಅಂತ ವಿಮರ್ಶೆ ಬರ್ದಿದ್ದೆ.
ಹ್ಞೂ
ಅದನ್ನ ಯಾರೋ ತೋರಿಸಿದ್ರಂತೆ ಪುನೀತ್ ಅವ್ರಿಗೆ, ನೋಡ್ರಿ ಹಿಂಗ್ ಬರ್ದ್ಬಿಟ್ರೆ ಕನ್ನಡಪ್ರಭದಲ್ಲಿ ಅಂತ.
ಹ್ಞೂ ಹ್ಞೂ. ಓಕೆ
ಪುನೀತ್ ಅವ್ರು ಕರೆಕ್ಟಾಗೇ ಬರ್ದಿದ್ರು ಬಿಡಿ ಅಂದ್ರಂತೆ. ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ ನಮ್ಮ ಸಿನಿಮಾ ನಾವ್ ಅಂದ್ಕೊಂಡಂಗೆ ಬಂದಿಲ್ಲ ಅಂತ.
ಓಕೆ ಓಕೆ ಓಕೆ. ಅಂದರೆ ಹೀರೋಗಳು ಒಪ್ಕೋಬೋದು, ಅಭಿಮಾನಿಗಳು ಕಿರಿಕ್ ಮಾಡ್ಬೋದಲ್ವ?
ಅಭಿಮಾನಿಗಳ ಕಿರಿಕ್ ಎಲ್ಲಾ ನಟರ ಅಭಿಮಾನಿಗಳು ಮಾಡಲ್ಲ, ಕೆಲವರು
ಹ್ಞೂ ಹ್ಞೂ. ಅಂದರೆ ನೀವು ಆ ರೀತಿ ಏನಾದ್ರು ಅನುಭವಿಸಿದ್ರೆ?
ತುಂಬಾ.
ಹೌದಾ? ಅಂದರೆ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಡೋರು, ಅದು ಫಿಸಿಕಲಿ ಬಂದು ಮಾತಾಡ್ಸೋರ?
ಅಂದ್ರೆ ಫಿಸಿಕಲಿ ಯಾರು ಬಂದಿಲ್ಲ, ಫೋನಲ್ಲಿ ಫೋನ್ ಮಾಡೋದು, ನನ್ನ ನಂಬರ್ ಯಾರ ಹತ್ರನ ಇಸ್ಕೊಳೋದು ಅಥವಾ ಸಿಗುತ್ತೆ ಎಲ್ಲರೂ ಯಾರ ನಂಬರು, ಫೋನ್ ಮಾಡಿ ಟಾರ್ಚರ್ ಕೊಡೋದು, ಇಲ್ಲ ಕೆಟ್ಟ ಕೆಟ್ಟದಾಗೆ ಮೆಸೇಜ್ ಮಾಡೋದು, ಬೈಯೋದು, ನನ್ನ ಬೈಯೋದು, ನನ್ನ ಫ್ಯಾಮಿಲಿ ಬೈಯೋದು ಎಲ್ಲ.
ಹ್ಞೂ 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 ಹ್ಞೂ. ಓಕೆ ಓಕೆ.
ಇನ್ನು ತುಂಬ ಅಂದರೆ ಕೆಲವೊಂದು ಸತಿ ಬೇಕಾಗಿ ಕೆಲಸ ಅಂತ ಅನ್ಸೋಷ್ಟು.
ಆ ರೀತಿ ಫ್ರಸ್ಟ್ರೇಷನ್ ಲೆವೆಲ್ ತೊಗೊಂಡು ಹೋಗ್ತಾರೆ.
ಯಾಕಂದ್ರೆ ನಮಗ್ ಬೈದ್ರೆ ಹಾಳಾಗೋಗ್ಲಿ ನಾನು ಬೈತೀನಿ, ಅವಾಗ ಅಲ್ಲಿ ಫ್ರಸ್ಟ್ರೇಷನ್ ಮುಗ್ದೋಗ್ಬಿಡುತ್ತೆ. ಅವ್ನು ನನಗೆ ಬೈದೆ, ನಾನು ಅವ್ನಿಗೆ ಬೈದೆ ಅಂತ. ಬಟ್ ಯಾವಾಗ ಫ್ಯಾಮಿಲಿ ಕಡೆ ಬರುತ್ತೆ ಆವಾಗ ಸ್ವಲ್ಪ ಡೈಜೆಸ್ಟ್ ಮಾಡ್ಕೊಳಕ್ ಕಷ್ಟ ಆಗುತ್ತೆ. ಅಲ್ಲದೆ ನಾನು ಏನು ತಪ್ಪು ಮಾಡಿಲ್ಲ, ನಾನು ಯಾಕೆ ಬೈಸ್ಕೋಬೇಕು, ನನ್ನ ಫ್ಯಾಮಿಲಿ ಯಾಕೆ ಬೈಸ್ಕೋ?
ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಹೌದು ಹೌದು ಹೌದು.
ಈಗ ನಾನು ಒಂದು ಸಿನಿಮಾದ ಏನೋ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಬರ್ತಿದ್ದೀನಿ, ನನ್ನ ಕೆಲಸ ನಾನು ಮಾಡಿದ್ದೀನಿ, ಅದಕ್ಕೋಸ್ಕರ ನಾನೇ ಬೈಸ್ಕೊಳಬಾರ್ದು ಆ್ಯಕ್ಚುಲಿ. ಅಂಥದ್ರಲ್ಲಿ ಏನೂ ಮಾಡಿಲ್ಲ, ನನ್ನ ಹೆಂಡತಿ ಮಗ ಸಣ್ಣ ಮಗ ಅವನ ಬಗ್ಗೆ ಎಲ್ಲ ಕೆಟ್ಟದಾಗ ಮಾತಾಡಿದರೆ ಅವಾಗ ಹರ್ಟ್ ಆಗುತ್ತೆ ಅನ್ಸುತ್ತೆ.
ಕರೆಕ್ಟು. ಹ್ಞೂ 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 ಹ್ಞೂ. ಕರೆಕ್ಟ್ ಕರೆಕ್ಟ್. ಇದೇ ಪ್ರತಿಯೊಬ್ಬರು ಕರೆಕ್ಟಾಗಿ ಅದು ನಿಮ್ಮ ಕೆಲಸ ಕರೆಕ್ಟಾಗಿ ಮಾಡಿದಾಗ.
ಹಾಂ, ನಾನೇನೋ ತಪ್ಪು ಮಾಡಿದಾಗ ಜನ ತಪ್ಪು ಮಾಡಿನೇ ಬೈಸ್ಕೊಳಕ್ ರೆಡಿ ಇರಲ್ಲ.
ಕರೆಕ್ಟ್. ಹೌದು ಹೌದು. ಎಷ್ಟು ವರ್ಷ ಪತ್ರಿಕಾ ರಂಗದಲ್ಲಿ?
ಮತ್ತೆ ಅದೇ ಕನ್ನಡ ಪ್ರಭದಲ್ಲಿದ್ದೆ.
ಹ್ಞೂ
ಆಮೇಲೆ ವಿಶ್ವೇಶ್ವರ ಭಟ್ರು ಬಿಟ್ಟು ಅವ್ರದ್ದು ಸಪ್ರೇಟ್ ಪೇಪರ್ ಶುರು ಮಾಡಿದ್ರು, ವಿಶ್ವವಾಣಿ.
ಹ್ಞೂ. ವಿಶ್ವವಾಣಿ.
ಆಮೇಲೆ ವಿಶ್ವವಾಣಿಯಿಂದ ಪ್ರಜಾ ಟಿವಿಗೆ ಹೋದೆ. ಪ್ರಜಾ ಟಿವಿ ಅದಾದಮೇಲೆ ನಾನು ಫ್ರೀಲಾನ್ಸ್ ಆಗಿ ಮಾಡೋಕ್ಕೆ ಶುರು ಮಾಡಿದೆ. ಈಗ ವಿಶ್ವವಾಣಿಗೆ ಮಾಡ್ತೀನಿ, ಬಟ್ ಆಫೀಸ್ಗೆ ಹೋಗಲ್ಲ.
ಓಕೆ.
ನಂದು ಒಂದು ಕನ್ನಡಪ್ರಭದಲ್ಲಿದ್ದಾಗಲೇ ಶುರು ಮಾಡಿದ್ದೆ ಒಂದು ಕಾಲಮ್ ಇತ್ತು, ಅಲ್ಲಿ ಪಂಚಕಜ್ಜಾಯ ಅಂತ ಮಾಡ್ತಿದ್ದೆ, ಇಲ್ಲಿ ತುಂಟ್ರಗಾಳಿ ಅಂತ.
ಹ್ಞೂ. ಓಕೆ.
ಪ್ರತಿ ಸಂಡೇ ಅದೊಂದು ಕಾಲಮ್ ಬರುತ್ತೆ. ಒಂದು ಸಂಪಾದಕೀಯ ಅಂತ ಒಂದು ಫನ್ನಿ ಎಡಿಟೋರಿಯಲ್ ಬರುತ್ತೆ, ಅದನ್ನು ಬರಿತೀನಿ, ಮನೆಯಿಂದ ಬರಿತೀನಿ.
ಈಗ ನೀವು ಪ್ರಿಂಟ್ ಮೀಡಿಯಾಲ್ಲಿದ್ರಿ, ಎಲೆಕ್ಟ್ರಾನಿಕ್ ಮೀಡಿಯಾಲ್ಲಿದ್ರಿ, ಯಾವುದು ಖುಷಿ ಕೊಡುತ್ತೆ ನಿಮ್ಗೆ ಜಾಸ್ತಿ?
Print
Print media. And print ಮೀಡಿಯಾಗೆ independent ಆಗಿದೆಯಾ?
ಅಂದರೆ
ಅಂದರೆ ಇವಾಗ ನೀವು ಬರಿತಾ ಇದ್ರಿ, ವಿಮರ್ಶೆ ಮಾಡ್ತಾ ಇದ್ರಿ, ಯಾವ ಕರೆಗೂ ಹೋಗ್ಬಿಡ್ತಿರಲ್ಲ, ನಿಮ್ಗೆ ಏನು ಅನ್ನಿಸ್ತೋ ಅದನ್ನು ಹೇಳ್ತಾ ಇದ್ರಿ, ಆ ರೀತಿ ಇದೆಯಾ?
ಹಾಂ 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 ನನಗಿತ್ತು.
ಹಾಂ, ನಿಮಗಿತ್ತು.
ಹಾಂ, ಅಂದರೆ ಅದನ್ನು ನೀವು ಗಳಿಸ್ಕೋಬೇಕಾಗುತ್ತಾ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಬಟ್ ನನಗೆ ಇಲ್ಲಿವರೆಗೂ ಅದು ಸ್ಪೆಷಲಿ ವಿಶ್ವೇಶ್ವರ ಭಟ್ರು ಬಂದ ಮೇಲೆ ಮೊದಲು ನನಗೆ ಮೊದಲು ಕೆಲಸ ಕೊಟ್ಟವರು ಶಿವ ಸುಬ್ರಹ್ಮಣ್ಯ ಅಂತ ಸಂಪಾದಕರು.
ಹ್ಮ್
ಅವರು ನನ್ನನ್ನು ಕೆಲಸಕ್ಕೆ ತಗೊಂಡಿದ್ದು, ಅವರನ್ನು ನಾನು ನೆನೆಸ್ಕೋಬೇಕು. ಅವರು ತುಂಬ ಪ್ರೋತ್ಸಾಹ ಕೊಟ್ಟಿದ್ರು ನನಗೆ.
ಹ್ಮ್ ಹ್ಮ್
ಬಟ್ ಆದರೆ ವಿಶ್ವೇಶ್ವರ ಭಟ್ರು ಬಂದ ಮೇಲೆ ಆ ಸ್ವಾತಂತ್ರ್ಯ ಅನ್ನೋದು ನಮ್ಗೆ ಜಾಸ್ತಿ ಆಗೋಯ್ತು. ಯಾವ ಲೆವೆಲ್ಗೆ ಅಂದರೆ, ನಾನು ಬರೀಬೇಕಾದ್ರೆ ಏನಾದ್ರು ತಪ್ಪು ಮಾಡಿದ್ರೆ ಅದು ಹಂಗೆ ಪ್ರಿಂಟಿಗೆ ಹೋಗ್ತಿತ್ತು.
ಹ್ಮ್ ಹಾಂ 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 ಓಕೆ ಓಕೆ.
ಅಂದರೆ ನಾನು ಬರ್ದಿದ್ದನ್ನ, ಹರಿ ಬರ್ದಿದ್ದನ್ನ ಓದಿ ಪ್ರಿಂಟಿಗೆ ಕಳಿಸಿ, ಪಬ್ಲಿಷ್ ಮಾಡೋಕ್ಕೆ ಕಳಿಸಿ ಅನ್ನೋ ಥರದ್ದು ಇರಲಿಲ್ಲ. ನಾನು ಬರ್ದೆ ಅಂದರೆ ಡೈರೆಕ್ಟಾಗಿ ಪೇಜಿಗೆ ಹಾಕ್ಬಿಡ್ತಿದ್ರು. ನಾರ್ಮಲಿ ಏನಂದರೆ ಬರೆದು ಒಬ್ಬರು ಸೂಪರ್ವೈಸರು ನೋಡಿ ಅದು ಬೇಡ ಇದು ಬೇಡ ಅಂತ ಹೇಳಿ ನನ್ನ ಅಷ್ಟೂ ಕನ್ನಡಪ್ರಭ ಮತ್ತು ವಿಶ್ವವಾಣಿಯಲ್ಲಿ ವಿಶ್ವೇಶ್ವರ ಭಟ್ರು ನಾನು ಬರೆದಿದ್ದನ್ನು ಬೇಡ ಅಂದಿದ್ದು ಒಂದೇ ಒಂದು ಸಲ.
ಹ್ಮ್ ಹ್ಮ್
ಅದು ಏನಕ್ಕೆ ಅಂದರೆ, ಅದು ಯಾರೋ ಒಬ್ಬ ಪೊಲಿಟಿಷಿಯನ್ನು ಸಿನಿಮಾ ಹೀರೋಯಿನ್ ಬಗ್ಗೆ ಏನೋ ಇದಿದ್ದು ಗಾಸಿಪ್ ಥರ ಇದ್ದಿದ್ದು ಫ್ಯಾಕ್ಟ್ ಅದು ಗೊತ್ತಾಗಿತ್ತು ನನಗೆ, ಅದ್ರ ಬಗ್ಗೆ ಬರೆದಿದ್ದೆ.
ಓಕೆ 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 ಓಕೆ. ಹ್ಮ್ ಹ್ಮ್
ಬಟ್ ಅವ್ರು ಆಲ್ರೆಡಿ ನಮ್ಮ ಪೇಪರ್ ಮೇಲೆ ಕೇಸ್ ಹಾಕಿದ್ರಂತೆ, 50 ಕೋಟಿ ಕೇಸ್ ಹಾಕ್ತೇನೆ ನಾನು ಮಾತೆತ್ತಿದ್ರೆ ಬೇಡ ರೀ ಅಂತಂದ್ರು.
ಹಾಂ ಹಾಂ ಓಕೆ ಓಕೆ ಓಕೆ
ಅದೊಂದು ಬಿಟ್ಟರೆ ಇನ್ಯಾವತ್ತು ನಾನು ಬರ್ದಿದ್ದೆ ಅದು ಬೇಡ ಇದು ಬೇಡ.
ಓಕೆ.
ಆಮೇಲೆ ಅವರ ವೈಯಕ್ತಿಕ ನಿಲುವುಗಳೇನೇ ಇದ್ರು ಅದನ್ನು ನಮ್ಮ ಮೇಲೆ ಹೇರ್ತಿರ್ಲಿಲ್ಲ ಅವರು.
ವಿಶ್ವೇಶ್ವರ ಭಟ್ರು.
ವಿಶೇಷ ಭಟ್ರು ನಮಗೆ ನಾ ಏನು ಬರೆದ್ರು ಹೋಗ್ತಿತ್ತು.
ಓಕೆ.
ಈಗಲೂ ಇಲ್ಲಿ ಇವತ್ತಿನವರೆಗೂ ನಿನ್ನೆವರೆಗೂ ಅದು ಹಂಗೆ ನಡೀತಾ ಇದೆ.
ಚಿತ್ರರಂಗದಲ್ಲಿ ನಿಮ್ಮ ಸ್ನೇಹಿತರು ಅಂದರೆ ಯಾರನ್ನ ಕರೀತೀರಾ ನೀವು?
ಎಲ್ಲರೂ ನನ್ನ ಸ್ನೇಹಿತರು.
ಅಲ್ಲಿ ಕೆಲವರು ಹೇಳ್ತಾರೆ ಅಂದರೆ ಫೋನ್ ಮಾಡಿದ್ಕೊಳ್ಳಿ ತೆಗೆದು ಮಾತಾಡ್ತಾರೆ, ಹೇಳಿ ಹರಿ ಅಂತ ಹೇಳೋರು ಯಾರಿದ್ದಾರೆ ಚಿತ್ರರಂಗದಲ್ಲಿ?
ಈಗ ನಾನು ಹೇಳ್ಕೋಬಾರ್ದು ಅವರು ಈಗ ಅದು ನನಗೆ ಎಲ್ಲರೂ ಆತ್ಮೀಯರೇ.
ನಿಮ್ಮ ಆತ್ಮೀಯರು ಯಾರು ಅದರ ಓಕೆ. ಅಂದರೆ ನಿಮ್ಮನ್ನು ಅವಾಯ್ಡ್ ಮಾಡೋರು ಇದ್ದಾರೆ, ಮಾಡಿದವರು ಅದನ್ನು ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ.
ಹಾಂ, ಮಾಡಿದವರು ಇದ್ದಾರೆ. ಹಾಂ,
ಅಂದರೆ ಅಲ್ಲಿಂದ ಕ್ಯಾರಿ ಮಾಡ್ತಾ ಇದ್ದಾರೆ, ಪತ್ರಿಕೋದ್ಯಮದಿಂದ ಕ್ಯಾರಿ ಮಾಡ್ಕೊಂಡು ಬರ್ತಿದ್ದಾರೆ ಇದ್ದಾರೆ.
ಅಲ್ಲ, ಅವರು ನಾನು ಮರ್ತೋಗಿ, ನಾನು ಅಂಥ ದೊಡ್ಡ ಫಿಗರ್ ಏನಲ್ಲಲ್ಲ. ಬಟ್ ಆಗ ನಾನು ಕೆಲಸ ಮಾಡುವಾಗ ನನ್ನನ್ನು ಅವ್ರ ಕೆಲವು ಕಾರಣಗಳಿಗೋಸ್ಕರ, ಅವ್ರಿಗೆ ಫೇವರ್ ಆಗಿಲ್ಲ ಅಂತ ಕಾರಣಗಳಿಗೋಸ್ಕರ ಸೊ ನನ್ನನ್ನು ಅವಾಯ್ಡ್ ಮಾಡೋದು. ಪ್ರೆಸ್ ಮೀಟ್ಗಳಿಗೆ ಬಂದರೆ ಸಾಲಾಗಿ ಪತ್ರಕರ್ತರು ಕೂತಿದ್ದಾಗ ಎಲ್ಲರಿಗೂ thanks ಕೊಟ್ಟು ಮಧ್ಯಾಹ್ನ ನಾನು ಕೊಟ್ಟು ನಾನು ಬಿಟ್ಟು ನೆಕ್ಸ್ಟ್ ಹೋಗೋದು, ಇಂಥವೆಲ್ಲ. ಯಾವನ್ರಿ ಅವ್ನು ಹರಿ ಅಂದರೆ ಕನ್ನಡಪ್ರಭದಲ್ಲಿ ಎಲ್ಲಿ ನೋಡಿದ್ರು ಬರೀ ಒಂದೇ ಹೆಸರು ಕಾಣಿಸುತ್ತೆ ಅಂತ ಬೈಕೊಂಡವರು.
ಹಾಂ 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 ಹಾಂ
ಹಾಗೆ ಪ್ರೀತಿ ತೋರಿಸಿದವರು ಇದ್ದಾರೆ. ಮಧ್ಯರಾತ್ರಿ 1 ಗಂಟೆಗೆ ನಾನು ಬ್ಯಾಚುಲರ್ ಆಗಿದ್ದಾಗ ನನ್ನ ರೂಮಿಗೆ ಹುಡ್ಕೊಂಬಂದವರು ಇದ್ದಾರೆ, ಪಾರ್ಟಿ ಮಾಡಿದವರು ಇದ್ದಾರೆ.
ಓಕೆ ಓಕೆ
ಅಲ್ಲೇ ನನ್ನ ರೂಮ್ ಸಣ್ಣ ಸಣ್ಣ ರೂಮಲ್ಲೇ ಕೂತ್ಕೊಂಡು ಅವ್ರ ಮನೆಗೆ ಕರೆಸ್ಕೊಂಡವರು ಇದ್ದಾರೆ.
ಓಕೆ ಓಕೆ. ನಿಮಗೆ ಸಿನಿ ಪತ್ರಕರ್ತನಾಗಿ ಒಂದು ಒಳ್ಳೆಯ ಅನುಭವ ಆಯಿತು ಅಂತ ಯಾವ್ದಾರು ರೀತಿ ಇನ್ಸಿಡೆಂಟ್ ಯಾವ್ದಾರು ರೀತಿ ಆ್ಯಸ್ ಎ ಜರ್ನಲಿಸ್ಟ್ ಪತ್ರಕರ್ತ ಏನೇ ಆಗಲಿ ಒಂದು ಒಳ್ಳೆಯ ಅನುಭವ.
ಬರಹಗಾರನಿಗೆ ಒಳ್ಳೆಯ ಅನುಭವ ಯಾವುದು ಅಂದರೆ, ಬರೆದಿದ್ದಕ್ಕೆ ರಿಯಾಕ್ಷನ್ ಬರುತ್ತಲ್ಲ.
ಹ್ಮ್
ಇವತ್ತು ಯಾಕೆ ನಂಬರ್ 1 ಪೇಪರು ಸರ್ಕ್ಯುಲೇಷನ್ ಅಷ್ಟಿದೆ ಇಷ್ಟಿದೆ ಅಂತೆಲ್ಲ ಅವರು ಬಿಸ್ನೆಸ್ ವೈಸ್ ಹೇಳ್ಕೊತಾರೆ. ಬಟ್ ಬರೆಯೋರ್ಗೂ ಕೂಡ ಅದು ನಮ್ಮಂಥವ್ರಿಗೆ, ಅಂದರೆ ಕ್ರಿಯೇಟಿವ್ ರೈಟರ್ಸ್ಗೆ, ಈಗ ರಿಪೋರ್ಟರ್ಗೆ ಓಕೆ ಅದರಲ್ಲಿ ಏನು ಕ್ರಿಯೇಟಿವಿಟಿ ಇರಲ್ಲ, ಅದನ್ನ ನೀನು ಚೆನ್ನಾಗಿ ಬರ್ತಿದ್ಯಾ ಅಂತ ಹೇಳಲ್ಲ. ಅವ್ರು ಮಾಡಿರೋ ಕೆಲಸ ಅಂದರೆ ಯಾವುದೋ ಒಂದು ಎಲ್ಲೋ ಅನ್ಯಾಯ ನಡೀತಾ ಇದೆ ಅಂತಂದ್ರೆ ಅದನ್ನ ಎಕ್ಸ್ಪೋಸ್ ಮಾಡಿದ್ರೆ ಗುಡ್ ಜಾಬ್, ಒಳ್ಳೇದು ಮಾಡಿದ್ಯಾ ಅಂತ ಹೇಳ್ತಾರೆ.
ಹ್ಮ್
ನಮ್ದು ಬೇರೆ ಥರ ಫೀಡ್ಬ್ಯಾಕ್ ಬರುತ್ತೆ, ಅಂದರೆ ನಿಮ್ಮ ರೈಟಿಂಗ್ ಚೆನ್ನಾಗಿದೆ ಅಂತ ಬರುತ್ತೆ, ಆ ಒಂದು ವಿಷಯನ ಚೆನ್ನಾಗಿ ಹೇಳಿದ್ದೀರಾ ಹಿಂಗೆ ಬರುತ್ತೆ, ಅಥವಾ ಸಿನಿಮಾ ವಿಮರ್ಶೆ ಚೆನ್ನಾಗಿತ್ತು, ಕಾಲಮಲ್ಲಿ ನಿಮ್ಮ ಹ್ಯೂಮರ್ ಸೆನ್ಸ್ ಚೆನ್ನಾಗಿದೆ, ಈ ಥರದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ನನಗೆ ಅದೇ ಕನ್ನಡಪ್ರಭದಲ್ಲಿ ಇದ್ದಾಗ ಶನಿವಾರ ಕಾಲಂ ಬರಿತಾ ಇದ್ದೆ, ಮತ್ತೆ ವಿಮರ್ಶೆ ಬರೀತಿದ್ದೆ, ಭಾನುವಾರ ಪ್ರಿಂಟ್ ಆಗ್ತಿತ್ತು.
ಹ್ಮ್ ಓಕೆ.
ಅಷ್ಟು ವರ್ಷಗಳಲ್ಲಿ ನನಗೆ ಪ್ರತಿ ಭಾನುವಾರ ಅಂದರೆ ಒಂದು ಏನೋ ಸಂಭ್ರಮ, ಹಬ್ಬ.
ಹ್ಮ್ ಹ್ಮ್
ಯಾಕಂದರೆ ಅಷ್ಟು ಕಾಲ್ಗಳು, ಅಷ್ಟು ಮೆಸೇಜ್ಗಳು, ಬೆಳಿಗ್ಗೆ ಎದ್ದರೆ ಕಾಲ್ಗಳು ರಿಸೀವ್ ಮಾಡೋದು, ಮೆಸೇಜ್ಗಳು ಚೆಕ್ ಮಾಡೋದು, ಬರೀ ಇದೆ.
ಹ್ಮ್
ಅಂದರೆ ಅದು ಆ ರೆಸ್ಪಾನ್ಸ್ ನೋಡಿ ನೋಡಿ ನನಗೆ ತುಂಬ ಸಲ ಗೊತ್ತಾಗ್ಬಿಡೋದು. ಅಂದರೆ ಎಲ್ಲ ಆರ್ಟಿಕಲ್ಲು ಅದ್ಭುತ ಇರಲ್ವಲ್ಲ, ಅಥವಾ ಎಲ್ಲ ಆರ್ಟಿಕಲ್ ಕಳಪೆ ಇರಲ್ಲ.
ಹೌದು ಹೌದು.
ಒಂದು ಯಾವುದೋ ಆರ್ಟಿಕಲ್ ಅದೇನೋ ತಲೆಗೆ ಹೊಡೀತಿ, ಇದು ಚೆನ್ನಾಗಿ ಬರುತ್ತೆ ರೆಸ್ಪಾನ್ಸು ಅಂತ, ಅಂಥದ್ದೆಲ್ಲ ಬರೆದಾಗ ತುಂಬ ಆಲ್ಮೋಸ್ಟ್ ಏನೋ ವಿರೋಧಿ ಪತ್ರಿಕೆಗಳು, ಕಾಂಪಿಟೇಟರ್ಸ್ ಅಂತ ಇರ್ತಾರಲ್ಲ, ಅವರು ಕೂಡ ಫೋನ್ ಮಾಡಿ ತುಂಬ ಚೆನ್ನಾಗಿ ಬರ್ದಿದ್ಯಾ ಅಂತ ಹೇಳಿದ್ರು.
ಹ್ಮ್ ಹೌದು.
ಸೊ ಡೆಫಿನೆಟ್ಲಿ ಆ ಫೀಡ್ಬ್ಯಾಕು
ಓಕೆ.
ಹೇಳಬೇಕು ಅಂದರೆ ಯಾರಾದರೂ ವ್ಯಕ್ತಿಗಳಿಂದ ಅಂತ ಹೇಳಬೇಕು ಅಂದರೆ ಭಾಳ ಖುಷಿಯಾಗಿದೆ. ಅಂದರೆ ಹಂಸಲೇಖ ಅವ್ರು ಹೇಳಿದಾಗ, ಆದರೆ ಅವಾಗಿನ್ನೂ ಅಂದರೆ ಇನ್ನೂ ಫೇಮಸ್ ಆಗಿರಲಿಲ್ಲ ಅಷ್ಟೊಂದು ನಾನು ನನ್ನ ಪತ್ರಕರ್ತನಾಗಿ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೊಂದು ಇಂಟರ್ವ್ಯೂಗೆ ಅಂತ ಹೋಗಿದ್ದೆ. ಹೋದೆ, ಕೂತ್ಕೊಂಡೆ, ಬೆಳಗ್ಗೆಯಿಂದ ಒಂದು 4 ಅವರ್ಸ್ ಏನೋ ಕೂತ್ಕೊಂಡು ಮಾತಾಡಿದ್ವಿ.
ಹ್ಮ್
ಸಾಪ್ತಾಹಿಕ ಪ್ರಭಾ ಸಂಡೇ ಎಡಿಷನ್ಗೆ ಫ್ರಂಟ್ ಪೇಜ್ ಆರ್ಟಿಕಲ್ ಮಾಡಬೇಕಿತ್ತು.
ಹ್ಮ್
ಬಂದೆ, ಮಾತಾಡಿದೆ, ಅವತ್ತು ಫುಲ್ ಮಾತಾಡ್ಕೊಂಡೆ, ಬರೆದೆ. ಬರೆದ ಮೇಲೆ ಬೆಳಿಗ್ಗೆ ಹಂಸಲೇಖ ಸರ್ ಫೋನ್ ಮಾಡಿದ್ರು.
ಹ್ಮ್
ಅಲ್ಲ ಮಾರಾಯ, ನಾನು ಅಷ್ಟು ಮಾತಾಡ್ತಿದ್ರು ಒಳ್ಳೆ ಗುಬ್ಬಿ ಮರಿ ಥರ ಸುಮ್ಮನೆ ಕೂತಿದ್ದೆ, ಎಷ್ಟು ಚೆನ್ನಾಗಿ ಬರ್ತಿದ್ಯಲ್ಲ ಅಂತ.
Okay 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 okay
ಮಾತಾಡಲ್ಲ ನೀನು, ಬರೀ ಬರೆಯೋದಷ್ಟೇನಾ? so ಅದು ಇವತ್ತಿಗೂ ನನಗೆ ನೆನಪಿದೆ.
ಓಕೆ. ಇಲ್ಲ, ಈಗ ಪತ್ರಿಕೋದ್ಯಮ ಬಿಟ್ಟ ಮೇಲೆ, ಎಲೆಕ್ಟ್ರಾನಿಕ್ ಮೀಡಿಯಾ ಬಿಟ್ಟ ಮೇಲೆ, ಪತ್ರಿಕೋದ್ಯಮದಲ್ಲಿ ನಮ್ಮ ಚಿತ್ರ ವಿಮರ್ಶೆ ಮಾಡ್ತಾರೆ, ನಮ್ಮ ಬಗ್ಗೆ ಬರೀತಾರೆ ಅನ್ನೋದು ಒಂದಿರುತ್ತೆ.
ಹ್ಮ್. ಹಾಂ ಹಾಂ
ಅದು ಅದರಿಂದ ಆಚೆ ಬಂದ ಮೇಲೆ ಸಿನಿಮಾ ರಂಗದವ್ರು ಯಾವ ರೀತಿ ನೋಡ್ಕೊಂಡ್ರು ನಮ್ಮನ್ನ, ರೆಸ್ಪಾನ್ಸ್ ಇತ್ತು ಅದೇ ರೀತಿ?
ಹ್ಮ್. ಇಲ್ಲ, ಅಂದ್ರೆ ನಾನು ಆಚೆ ಬಂದಿಲ್ಲ ಪೂರ್ತಿ.
ಹ್ಮ್.
ಅಂದ್ರೆ ಮೈನ್ ಸ್ಟ್ರೀಮ್ ಯಾವುದೇ ಪತ್ರಿಕೆಗೆ ಅಥವಾ ಯಾವುದೇ ಚಾನಲಲ್ಲಿ ಹೆಡ್ ಆಗಿಲ್ಲ, ಅಥವಾ ಪೇಪರಲ್ಲಿ ವಿಮರ್ಶಕ ಆಗಿಲ್ಲ.
ಹೌದು ಹೌದು
ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ವಿಮರ್ಶೆ ಮಾಡ್ತೀನಿ.
ಹೌದು.
ಬಟ್ ನನಗೆ ಇವತ್ತಿನವರೆಗೂ ನಾನು ಕನ್ನಡಪ್ರಭದಲ್ಲಿ ಇದ್ದಾಗ ಎಷ್ಟು ಜನ ನನಗೆ ಮಾತಾಡಿಸ್ತಿದ್ರು ಅವರೆಲ್ಲ ಈಗಲೂ ಟಚಲ್ಲಿದ್ದಾರೆ, ಈಗಲೂ ಮಾತಾಡಿಸ್ತಾರೆ.
ಓಕೆ.
ಬರೀ ಸಿನಿಮಾದವರಷ್ಟೇ ಅಲ್ಲ, ಈವನ್ PROಗಳು ಕೂಡ 2009ರಲ್ಲಿ ಶುರುವಾದ ಮೆಸೇಜ್ಗಳು, ಅಂದರೆ ಈ ಪ್ರೆಸ್ ಮೀಟ್ ಇದೆ, ಸಿನಿಮಾ ಇದೆ ಬನ್ನಿ ಅಂತ ಕಳಿಸ್ತಾರೆ ಎಲ್ಲರಿಗೂ.
ಹ್ಮ್
ನಾನು ಯಾವ್ದು ಪತ್ರಿಕೆ ಸೇರಲಿ, ಯಾವ್ದು ಪತ್ರಿಕೆ ಬಿಡಲಿ, ಅಥವಾ ನಂದೇ ಯೂಟ್ಯೂಬ್ ಚಾನಲ್ ಮಾಡಲಿ, ಎಲ್ಲ ಬಿಟ್ಟು ನನ್ನನ್ನು ಆ ಗ್ರೂಪಿಂದ ಹೊರಗೆ ಇಟ್ಟಿಲ್ಲ. ಇವತ್ತಿಗೂ ನನಗೆ PROಗಳು ಎಲ್ಲ ಮೆಸೇಜ್ಗಳು ಬರ್ತದೆ ನನಗೆ.
ಹ್ಮ್
ಆಮೇಲೆ ಸಿನಿಮಾದವರು ಕೂಡ ಎಷ್ಟೋ ಜನ ನಾನೆಲ್ಲೂ ಬರೀತಿಲ್ಲ ಅಂತ ಹೇಳಿದ್ರು ಎಲ್ಲೂ ಬರಿಬೇಡಿ, ಸುಮ್ಮನೆ ಒಂದು ಸಿನಿಮಾ ನೋಡಿಕೊಂಡು ಹೆಂಗಿದೆ ಅಂತ ಹೇಳಿ ಅಂತಾರೆ.
ಹ್ಮ್ ಹ್ಮ್
ಸೊ ನನ್ನ ಜಡ್ಜ್ಮೆಂಟ್ ಮೇಲೆ ಒಂದಷ್ಟು
ಓಕೆ.
ಜನಕ್ಕೆ ನಂಬಿಕೆ ಇದೆ.
ಅಂದರೆ ಪೊಸಿಷನ್ ಅಲ್ಲ.
ಅಂಥವು ಆಗಿದ್ದಾವೆ, ಅಂದರೆ ಉದಾಹರಣೆಗಳಾಗಿದ್ದಾವೆ. ಅಂದರೆ ನಾನು ಯಾವುದೋ ಸಿನಿಮಾ ಓಡುತ್ತೆ ಅಂತ ಹೇಳಿದಾಗ ಅನುಮಾನದಿಂದ ಕೇಳಿದವರು ಇದ್ದಾರೆ. ಅಂದರೆ ಚಾರ್ಮಿನಾರ್ ಸಿನಿಮಾ ಹೇಳಿದೆ, ನೋಡ್ಕೊಂಬಂದೆ ನಾನು, ಹೆಂಗಿದೆ ಅಂತ ಯಾರೋ ಫೋನ್ ಮಾಡಿ ಕೇಳಿದ್ರು.
ಹ್ಮ್
ಚೆನ್ನಾಗಿದೆ ಹೋಗುತ್ತೆ, 100 ಡೇಸ್ ಹೋಗುತ್ತೆ ಅಂದೆ. ಕಾಮಿಡಿನ ರೀ ಅಂತ. ಇದೇನಂದ್ರೆ ಒಂದು ಚಂದ್ರು ಅವ್ರ ಬಗ್ಗೆ, ಆರ್ ಚಂದ್ರು ಅವ್ರ ಬಗ್ಗೆ ತಮಾಷೆಗೆ ಮಾತಾಡೋರು, ಒಂದಷ್ಟು ಲೇವಡಿ ಮಾತಾಡೋರು, ಕಾಲೆಳೆಯೋರು ಇದ್ದಾರೆ, ಅದು ನಿಮ್ಗೆಲ್ಲರಿಗೂ ಗೊತ್ತು.
ಓಕೆ. ಹ್ಮ್ ಹ್ಮ್
ನಾನು ಇಲ್ಲ ಇಲ್ಲ ಸೀರಿಯಸ್ ಹೇಳ್ತಿದ್ದೀನಿ, ಚೆನ್ನಾಗಿದೆ ಅಂದೆ.
ಹ್ಮ್ ಹ್ಮ್
ಅದಕ್ಕೆ ಕೊನೆಗೆ ಒಂದು ಥಿಯೇಟರ್ ಪ್ರಾಬ್ಲಮ್ ಇದೆ, 94, 96 ದಿವಸಕ್ಕೆ ಏನೋ ತೆಗೆದ್ರು, ಒಟ್ಟು ಓಡ್ತು ಸಿನಿಮಾ.
ಹ್ಮ್ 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 ಹ್ಮ್
ಬಟ್ ಉದಯ್ ಅಂದ್ರೆ ಎಷ್ಟೊಂದು ಸಲ ಏನಾಗುತ್ತೆ ಅಂದ್ರೆ, ಉದಯ್ ಮೆಹ್ತಾ ಅವ್ರದ್ದೊಂದು ವಿಷಯ ಹೇಳಬೇಕು. Krishnan love story cinema Renukamba ಥಿಯೇಟ್ರಲ್ಲಿ ಪ್ರಿವ್ಯೂ ಇತ್ತು.
ಹ್ಮ್
ಅಲ್ಲಿ ನಾನಿನ್ನೂ ಹೊಸಬ ಅವಾಗ ಸಿನಿಮಾ ತೋರಿಸಿದ್ರು, ನಂಗೆ ತುಂಬ ಇಷ್ಟ ಆಯ್ತು ಸಿನಿಮಾ. ಹೊರಗಡೆ ಬಂದವರು ಕೆಲವರು ಬೇರೆ ಬೇರೆ ಟ್ರಾಜಿಡಿ ಥರ ಇತ್ತು ಎಂಡಿಂಗು, ಫುಲ್ ಟ್ರಾಜಿಡಿ ಇತ್ತು. ಸೊ ಏನ್ರಿ ಹಿಂಗೆ ಮಾಡ್ಬಿಡ್ತಾರೆ ಸಿನಿಮಾ ಅನ್ನೋ ಥರ ಎಲ್ಲ ಮಾತಾಡ್ತಾ ಇದ್ರು. ಕೆಲವರು ಯಾರೋ ಪತ್ರಕರ್ತರು ಅವ್ರಿಗೆ ಹಂಗೆ ಹೇಳಿ ಎದುರಿಸ್ಬಿಟ್ಟಿದ್ರು. ಸುಮ್ಮನೆ ಹಾಗೆ ಮಾತಾಡ್ತಾ ನನ್ನ PRO ಪರಿಚಯ ಮಾಡಿಸಿದ್ರು. ಹೆಂಗೆ ಅಂತ ಕೇಳಿದ್ರು, ಚೆನ್ನಾಗಿದೆ ಸರ್, ಮಿನಿಮಮ್ 50 ದಿವಸ ಓಡುತ್ತೆ ಅಂತಂದೆ.
ಹ್ಮ್
ಅವ್ರು 5 ಪೈಸೆ ರಿಯಾಕ್ಷನ್ ಇಲ್ಲ, ಸುಮ್ಮನೆ ಹೋದರು.
ಹ್ಮ್.
ಕೊನೆಗೆ 50ನೇ ದಿನ ಫಂಕ್ಷನಲ್ಲಿ ಬಂದು ಹೇಳಿದ್ರು, ನೀವೊಬ್ಬರೇ ನನಗೆ ಅವತ್ತು ಧೈರ್ಯ ಕೊಟ್ಟಿದ್ದು ಅಂತ.
ಓಕೆ ಓಕೆ.
ನನ್ಗೆ ಗೊತ್ತಿಲ್ಲ, ಇನ್ಸ್ಟಿಂಕ್ಟ್ ಹಾಗೆ ಬರುತ್ತೆ ಅಂತ,
ಅಂದರೆ ಏನು ಅಂತ ಹೇಳಿದ್ರೆ
ಏನೋ ಒಂದು ವರ್ಕ್ ಆಗುತ್ತೆ ಅಂತ ಗೊತ್ತಾಗುತ್ತೆ.
ಪೊಸಿಷನ್ ಅಲ್ಲ ಅಲ್ಲಿ, ಆಸ್ ಅ ಪರ್ಸನ್ ಹರಿಗೆ ಈ ಕಮಾಂಡ್ಸ್ ರೆಸ್ಪೆಕ್ಟ್.
ಹಾ, ಹೌದು, ಅದೇ ಡೆಫಿನೆಟ್ಲಿ. ಅಂದ್ರೆ ನನ್ನ ಬರವಣಿಗೆ ಇಷ್ಟಪಡೋದ್ರ ಜೊತೆಗೆ ನನ್ನನ್ನು ಇಷ್ಟಪಡೋರು ಇದ್ದಾರೆ ಅನ್ನೋದು ನನಗೆ ಜಾಸ್ತಿ ಖುಷಿ ಕೊಡುತ್ತೆ ಆ್ಯಕ್ಚುಲಿ ಆಸ್ ಎ ಪರ್ಸನ್.
ಆ ವಿಷಯ ಹೇಳ್ಬೇಕಾದ್ರೆ ನನಗೆ ವೈಯಕ್ತಿಕ ಅನುಭವ ಆಗಿದೆ.
ಹ್ಮ್
ಆರ್ ಚಂದ್ರು ಅವ್ರ ಹತ್ರ ಹೋಗಿದ್ವಲ್ಲ ನಾವು, ಆರ್ ಚಂದ್ರು ಅವರು ನಾವಿಬ್ಬರು ಹೋಗಿ ಕೂತ್ಕೊಳ್ಳೋ ಆರ್ ಚಂದ್ರು ಒಂದೇ ಮಾತು ಹೇಳಿದ್ದು, one of the clean journalist have seen ಅಂತ ಹೇಳಿದ್ದು ನನಗೆ.
ಹಾಂ ಹ್ಮ್
ಸೊ ಅನುಭವ ಇದೆ ನನಗೆ, I can say sense that.
ಅಂದರೆ ಹರಿಪರಾಕ್ಕೆ ಕಹಿ ಅನುಭವಗಳು ಆಗಲೇ ಇಲ್ವಾ?
ಅದು ಇಷ್ಟ ಆಗದೆ ಇರೋರು ಕಹಿ ಅನುಭವನೇ ಕೊಡೋಕೆ ಸಾಧ್ಯ.
ಇಲ್ಲ, ಫಸ್ಟು ಚೆನ್ನಾಗಿ ಮಾತಾಡಿಸ್ತಿತ್ತವರು, ಆಮೇಲೆ ನಿಮ್ಮದು ರೆಸ್ಪಾಂಡ್ ಮಾಡೋದು ನಿಲ್ಲಿಸಿರೋದು, ಆ ರೀತಿ ಏನಾರು ಆಗಿದೆಯಾ?
ಹಾಂ. ಹ್ಞೂ, ತುಂಬ ಜನ ಆಗಿದ್ರು.
ಆಗಿದೆ, ಮಾಡಿದ್ದಾರೆ ಆ ರೀತಿ.
ಅಂದರೆ ಒಂದಿಬ್ಬರು ಮೊದಲು ನನ್ನ ಬೈಕೊಂಡು ಓಡಾಡಿ ಆಮೇಲೆ ಬಂದು ಆತ್ಮೀಯರಾದವರು ಇದ್ದಾರೆ.
ಹರಿಪರಾಕು ಕಾಂಟ್ರವರ್ಸಿಗೆ ಏನು ಲಿಂಕ್ ಇದೆ?